ನಿನ್ನೆ ತಡರಾತ್ರಿ ಭಾರತೀಯ ಸೈನಿಕರು ಆಪರೇಷನ್ ಸಿಂಧೂರ್ನ ಹೆಸರಿನಡಿನಲ್ಲಿ PAKISTAN ದ ಭಯೋತ್ಪಾದಕ ನೆಲೆಗಳ ಮೇಲೆ ದಾಳಿಯನ್ನು ಮಾಡಿರೋದನ್ನು ನಾನು ಸ್ವಾಗತಿಸ್ತೇನೆ ಮತ್ತು ಅತ್ಯಂತ ಹೆಮ್ಮೆಯಿಂದ ಖುಷಿ ಪಡ್ತಾ ಇದ್ದೇವೆ. ಇವತ್ತು ಇಡೀ ದೇಶದ ಜನ ಈ ಕಾರ್ಯಾಚರಣೆಯನ್ನು ಸ್ವಾಗತಿಸಬೇಕು ಮತ್ತು ಭಾರತೀಯ ಸೈನ್ಯದ ಪರವಾಗಿ ನೂರೈವತ್ತು ಕೋಟಿ ಜನ ಒಟ್ಟಾಗಿ ನಿಲ್ಲುವಂತ ಅಗತ್ಯತೆ ಮತ್ತು ಅನಿವಾರ್ಯತೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತಿದೆ. ಈ ಆಪರೇಷನ್ ಸಿಂಧೂರು PAKISTAN ದ ಭಯೋತ್ಪಾದನಾ ಚಟುವಟಿಕೆಯನ್ನ ಶಾಶ್ವತವಾಗಿ ನಿರ್ಮೂಲನೆ ಮಾಡೋದ್ರ ಕಡೆಗೆ ಸೈನ್ಯ ಇವತ್ತು ಏನೊಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದಕ್ಕೆ ಇಟ್ಟಿದೆ. ನಾವು ಅದಕ್ಕೆ ಎಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕಾಗಿರುವಂಥದ್ದು ಇವತ್ತಿನ ಅಗತ್ಯತೆ ಅಂತ ನಾನು ಅನ್ಕೊಳ್ತೇನೆ. ಇಂತಹ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಮತ್ತು ಸೈನ್ಯಕ್ಕೆ ಮಾನಸಿಕವಾಗಿ ಧೈರ್ಯವನ್ನ ನಾವೆಲ್ಲರೂ ಕೂಡ ಕೊಡೋದ್ರ ಮುಖಾಂತರ ಕೇಂದ್ರ ಸರ್ಕಾರ ಕೊಡುವಂತಹ ಸೂಚನೆಗಳನ್ನ ದೇಶದ ಆಂತರಿಕವಾಗಿ ನಮ್ಮ ಪಾಲಿಸ್ತಾ ಆಂತರಿಕವಾಗಿಯೂ ಕೂಡ ನಮ್ಮ ಭದ್ರತೆಯನ್ನು ನಾವು ಮಾಡಿಕೊಳ್ಳುವಂಥದ್ದು ಅಗತ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಸೈನ್ಯಕ್ಕೆ ಎಲ್ಲ ರೀತಿಯಾದಂತಹ ಸಹಕಾರವನ್ನು ಕೊಡೋಣ. ಬಹುಶಃ ಸ್ವಾತಂತ್ರ್ಯ ಬಂದ ನಂತರದ ಎಲ್ಲ ಭಯೋತ್ಪಾದನಾ ಚಟುವಟಿಕೆಗೆ ಇದೊಂದು ಅಂತಿಮ ಆಪರೇಷನ್ ಆಗಬೇಕು. ಆ ರೀತಿಯಾದಂತಹ ಕಾರ್ಯಾಚರಣೆ ಆಪರೇಷನ್ ಸಿಂಧೂರ್ನ ಮುಖಾಂತರ ಆಗಲಿ ಅಂತೇಳಿ ನಾನು ಆಶಿಸ್ತೇನೆ, ಸ್ವಾಗತಿಸ್ತೇನೆ.